ಏನು ಮಾಡಲಿ ನಾನು? ನಾ ಇಲ್ಲೇ ಇದ್ನಿ ಅಂದ್ರೆ ನನ್ನ ಮದುವೆ ಮಾಡಿಸ್ಬಿಡ್ತಾರ. ನನ್ನ ಮನೆಗೆ ಬಿಟ್ಟು ಹೊರಗೆ ಹೋಗಕ್ನು ಬಿಡ ಒಳವ. ಏನು ಮಾಡಲಿ? ಫೋನನ್ನು ಕಸ್ಕೊಂಡ್ಬಿಟ್ಟಾಳ. ಫೋನ್ಯಾಗರ ಹಿಂಗೈತಿ ಹಿಂಗೆ ಹಿಂಗೈತಿ ಅಂತ ಹೇಳಿದ್ರ ಅವ ಏನಾರ ಒಂದು ಐಡಿಯಾ ಕೊಡ್ತಿದ್ದ. ಏನು ಮಾಡಲಿ ನಾನು? ಹಾಂ, ಈ ಹನುಮಂತ ಎಕ್ಕದಾಳಲ್ಲ, ನನ್ನ ಲೈಫ ಹಾಳು ಮಾಡಕತ್ಲ. ಅವರಿಬ್ರು ಗಂಡ ಹೆಂಡತಿ ಭಾಳ ನೀಚದಾರ ಅವರು. ಆಸ್ತಿಗೋಸ್ಕರ ಹಿಂಗೆಲ್ಲ ಮಾಡ್ತಾರಂತ ಗೊತ್ತಿದ್ದಿದ್ದಿಲ್ಲ. ನನ್ನ ಸ್ವಂತ ಅಕ್ಕನ ನನಗೆ ಮೋಸ ಮಾಡಿಬಿಟ್ಲ. ಇರ್ಲಿ ಇರ್ಲಿ. ಲಕ್ಷ್ಮಿ, ಏನು ಸೀರೆ ಉಟ್ಕೊಂಡು ತಯಾರಾಗ. ಇವತ್ತ ಗಂಡಿನ ಕಡೆದಾರ ನೋಡಕ್ ಬರ್ತಾರ ನೀನು. ನಾ ಮದ್ವೆ ಆಗಂಗಿಲ್ಲ, ಅಷ್ಟಕ್ಕೂ ನನ್ಗೆ ವಯಸ್ಸಾಗಿಲ್ಲ. ನೀವು ಹಿಂಗ ಮಾಡಿದ್ರೆ ಅಂದ್ರೆ ಕಂಪ್ಲೇಂಟ್ ಕೊಡ್ತೀನಿ ನೋಡ ನಾನು. ನಿನ್ ಲಗ್ನ ಎಲ್ಲಿ ಮಾಡಕತ್ತೀವಿ? ಹ್ಞೂ ಹ್ಞೂ ನಾವು ಲಗ್ನ ಮಾಡಂಗಿಲ್ಲ, ಫಿಕ್ಸ್ ಮಾಡಿ ಕೈ ಬಿಡ್ತೀನಿ ನಿನ್ನ. ಹ್ಞೂ ನೀನು ವಯಸ್ಸಿಗೆ ಬಂದಿಂದ ಲಗ್ನ ಮಾಡ್ತೀನಿ ಅಂತ ಹುಡುಗನ ಕಡೆದಾರ್ಗೆ ಹೇಳಿ ಅವರು ಒಪ್ಕೊಂಡಾರ. ಹಾಂ, ಈಗ ನಿಶ್ಚಿತಾರ್ಥ ಮಾಡಿ ಕೈ ಬಿಡ್ತೀವಿ. ಕಂಪ್ಲೇಂಟ್ ಕೊಡ್ತಾಳಂತ ಕಂಪ್ಲೇಂಟ್. ಯಾತ ತಾಯಿ ಮ್ಯಾಗ ಕಂಪ್ಲೇಂಟ್ ಕೊಡ್ತೀಯ ಅಲ್ಲೇ ನೀನು? ತಾಯಿ ಅದಕ್ಕೆ ಹಿಂಗೆ ಕದ ಹಾಕಿ ಕೂಡ ಹಾಕುದಾನೆ ಮಕ್ಕಳನ್ನ? ಹಾಂ, ನನ್ನ ಮಗಳು ಓದ್ಲಿ ಅಂತೇಳಿ ನಾ ನಂಬಿಕೆ ಇಟ್ಟು ಸಾಲಿ ಕಲ್ಯಾಕ ಕಳ್ಸಿದ್ನಲ್ಲ, ಹಾಂ, ನೀ ಏನು ಮಾಡಿದಿ? ನನ್ನ ನಂಬಿಕೆ ಉಳಿಸ್ಕೊಂಡೆ ನೀನು? ಮಾಡಿಗಿಡಿ ತಂದು ನಡಮನೆಗೆ ಇಟ್ಟಂತ ಅವ ಯಾವ ಏನ ಅವ್ನು ಕೂಡ ಹಾಂ ಲಲ್ಲೆ ಹೊಡ್ಯಾಕ ಹಾಂ ಸುಳ್ಳು ಹೇಳಿ ಅವ್ನು ಕೂಡ ಒಂದ ಮನ್ಯಾಗದಿ ಅಲ್ಲಲ್ಲಿ ಮಾಣಿಗಿಡಿ ತಂದು ನಡಮನೆಗೆ ಇಟ್ರಂತ ನೀನು ಓದಾಕಂತ ಕಳ್ಸಿದ್ರೆ ಇಂಥ ಕಚಡ ಕೆಲಸ ಮಾಡಿ ನೀನು. ಎಲ್ಲ ಸುಳ್ಳು. ನೀನು ಸುಮ್ಮನೆ ಮಾಮಂದು ಮಾತು ಕೇಳಕ್ ಹೋಗ್ಬೇಡ, ಅದೆಲ್ಲ ಸುಳ್ಳು. ಯಾವ್ದು ಸುಳ್ಳು? ಹಾಂ, ಓಣೇನವ್ರೆಲ್ಲ ಹೇಳಿದ ಸುಳ್ಳನ? ಬಾಯನ್ ಹಲ್ಲು ಮುರಿದೇನೆ ಮಾಡಿಗಿಡಿ ತಂದು ನಡಮನೆಗೆ ಇಟ್ರಂತ. ಮುಚ್ಕೊಂಡು ಸೀರೆ ಉಟ್ಕೋ. ಹ್ಞೂ, ಗಂಡಿನ ಕಡೆ ಇದ್ದವರು ಬರೋ ಹೊತ್ತಾತ. ಭಾಳ ಹಾರಾಡಿದೆ ಅಂದ್ರ ನೋಡಿಲ್ಲೇ ಮಗಳಂತ ನೋಡ್ದನ ಇಲ್ಲೇ ಮನ್ಯಾಗ ಹೂತ್ ಹಾಕಿಬಿಡ್ತೀನಿ ಮತ್ತ. ಏ ಯವ್ವ, ಏನ್ ಮಾತಾಡಕತ್ತೀನಿ ನೀನು? ನೋಡ ಹನುಮಂತಿ, ಈಟದ ಈಕೆ ಬಾಯಾಗ ಗುಡುಗುಡ್ದಂತ ಮಾತು. ಯವ್ವ ನೀ ಹೋ ಬಾ, ನಾ ಎಲ್ಲ ಸೀರೆ ಉಡಿಸಿ ಕರ್ಕೊಂಬರ್ತೀನಿ, ಹೋ ಬಾ. ಆಕೆ ಕೂಡ ಏನು ಗುದ್ದಿ ಆಡ್ತಿ? ಈ ನಿನಗ ಬರೋಬ್ಬರಿ ಆತನ? ನಾನು ಸಾಲೆ ಕಲಿಯಾಕತ್ತಿದ್ದು ನಿನಗ ಸಂಕಟ ಸಂಕಟ ಹೊಡೆಯಾಕತ್ತಿತ್ತು. ಹಾ, ಈ ತೃಪ್ತಿ ಆತನ ನಿನಗ ನಿನ್ ಗಂಡಗ? ಬಾಯಿನ ಹಲ್ಲ ಮುರಿತೀನಿ. ನಿನ್ನ ಸಾಲಿಗೆ ಹಚ್ಚಕ್ ಕಾರಣನ ಇವ್ರಿಬ್ರು ಗಂಡ ಹಿಂತಿ. ಇನ್ನ ನಿಮ್ಮಪ್ಪ ಆ ಕುಡಿದು ಯಾರಿಗೆ ಮಾತು ಕೊಟ್ಟು ನೀನ್ ಲಗ್ನ ಮಾಡಕತ್ತಿದ್ರಲ್ಲ, ಅವಾಗ ನಿನ್ನ ಬಿಡಿಸ್ಕೊಂಬಂದವ್ರು ಯಾರು? ಹ್ಮ್, ಬಿಡಿಸ್ಕೊಂಬಂದವ್ರು ಯಾರು? ನಿಮ್ಮಪ್ಪ ಒಬ್ಬರ ಕಡೆ ಬಡ್ಡಿ ಸಾಲ ಮಾಡಿದ್ದ. ಆ ಬಡ್ಡಿ ಸಾಲ ತೀರಿಸಿ ಇಬ್ರು ಗಂಡ ಹೆಂಡತಿ ನಿನ್ನ ಸಾಲಿ ಹಚ್ಬೇಕಂತೇಳಿ ಪಾಪ ಇಟ್ಟೆಲ್ಲ ಹೋರಾಟ ಮಾಡಿದ್ರ. ಆಕಿಗೆ ಅಂತ ಎಲ್ಲೇ ಮಾಡಿಗಿಡಿ ಉಂಡೆಡ್ಯಾಗ ಹುಚ್ಚು ಹೇಯಾಕ ನೀನು. ಮತ್ತ ಅಕ್ಕಿಗೆ ಮಾತಾಡ್ತೀಯನ? ಹೊಟ್ಟಿ ಕಿಚ್ಚ ಆಕಿಗೆ? ನಿನಗ್ಲಿ ಆ ಒಟ್ಟು ಬುದ್ಧಿ ಇದ್ದಿದ್ದು. ನಿಮ್ಮ ಅಕ್ಕ ಬಂಗಾರದಂತಾಕಿ, ಆಕಿದು ಒಂದ್ ಸ್ವಲ್ಪನೂ ಒಂದ್ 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 ಎಳ್ಳಟ್ಟು ಗುಣ ಇಲ್ಲ ನಿನಗ. ಯಾವ ನೀ ಹೋಗ, ನಾ ಸೀರೆ ಉಡಿಸ್ ಕರ್ಕೊಂಬರ್ತೀನಿ. ಹೊತ್ತು ಬಾಳಾಗೈತಿ, ಲೋ ಲೋ ತಯಾರು ಮಾಡಿ ಕರ್ಕೊಂಬಾ. ಭಾಳ ಮಾತಾಡಿಲ್ಲ ಅಂದ್ರೆ ಬಾಯನ್ ಹಲ್ಲು ಮುರಿ ಹನುಮಂತಿಕಿವು. ಲಕ್ಷ್ಮಿ, ಸೀರೆ ಉಡಿಸ್ತೀನಿ ಬಾ. ನೀ ಎಂತ ಅಕ್ಕ, ನನ್ನ ಜೀವನನ ಹಾಳು ಮಾಡಕತ್ತಿಲ್ಲ. ನೀನು ಸಾಲಿ ಕಲೀಲಿಲ್ಲ, ನಾನಾರ ಕಲಿಬೇಕನ್ನೋ ಆಸೆ ಇತ್ತು. ಹ್ಞೂ, ಹೊಟ್ಟೆ ಕಿಚ್ಚಿಂದ ಇಟ್ಟೆಲ್ಲ ಮಾಡಿಬಿಟ್ಟೆಲ್ಲ, ದೇವ್ರು ನಿನಗೆ ಒಳ್ಳೇದು ಮಾಡಂಗಿಲ್ಲ. ಹ್ಮ್, ನಾನ್ ತಪ್ಪು ಮಾಡಿಲ್ಲವ ತಾಯಿ, ನೀನ ನಿನ್ನ ಕಾಲ್ ಮ್ಯಾಗ ಕಲ್ ಹಾಕೊಂಡಿ. ಇದೆಲ್ಲ ಬಿಡು. ಹ್ಮ್, ನೀ ಏಟದಿ ಅನ್ನೋದು ಗೊತ್ತಾಗೈತಿ. ಮತ್ತ ಇಡೀ ಊರಿಗೆ ಡಣ ಡಣ ಡಂಗ್ರ ಬಾರಿಸ್ಕೊಳೋದು ಬೇಡ, ತಯಾರಾಗ ನಡಿ. ನಾ ಎಲ್ಲ ಉಟ್ಕೊಂಬರ್ತೀನಿ ಹೋಗು. ನೀನು ಉಡ್ಸೋದೇನು ಬೇಕಾಗಿಲ್ಲ, ನೀನು ಬೇಕಾಗಿದ್ದಿದ ಅಲ್ಲ ಆ ತಗೋ. ನನ್ನ ಲೈಫ್ನ ಹಾಳು ಮಾಡಿದಲ್ಲ, ನಿನ್ಗೂ ದೇವ್ರು ಒಳ್ಳೇದು ಮಾಡಂಗಿಲ್ಲ.
ಹ್ಮ್ ಆತಯ್ಯವ, ನಾವು ನಿನಗೆ ಒಳ್ಳೇದು ಬೈತಿದ್ವಿ ಇಬ್ರು ಗಂಡ ಹೆಂಡತಿ, ಭಾಳ ನಮ್ಗ ಮಾತಾಡ್ತಿ. ನೀ ಏನ್ ಚಲೋ ಬಾಳೆ ಮಾಡಿದ್ಯಾವ? ಹೋಗಿ ಬಕ್ಕ ಬರ್ಲಿ ಬಿಡ್ಬೇಕಿಲ್ಲ. ಹಾ ಹೋಗಿ ಅಲ್ಲಿ ಇನ್ನೊಬ್ಬ ಕೂಡ ಚಕ್ಕಂದ ಆಡಕತ್ತಿದ್ದಲ್ಲ, ನಿಂದು ಸರಿ ಐತೆನಾ? ನಮಗ ಮಾತಾಡ್ತಿ. ನಾವು ಅವನ್ನ ಒಪ್ಪಿಸಿ ನಿನ್ನ ಸಾಲಿ ಕಲಿಯಕಿಟ್ವಿ, ನೀ ಮಾತಾಡ್ಬೇಕಾಗಿದ್ದ. ಹೆಣ್ಣಿಗೆ ಸ್ವಾತಂತ್ರ್ಯ ಕೊಟ್ರ ಅದನ್ನ ದುರುಪಯೋಗ ಮಾಡ್ಕೊಂತಾರನ? ದಾರಿ ಬಟ್ಟು ಬಿಟ್ಟು ನಡ್ಯಕ್ ಹೋಗ್ಬೇಡ, ಸೀದಾ ಇರಕ್ಕಲಿ. ಹೇಳಕ್ ಬಂದ್ಲು. ಏನು ಮಾಡಲಿ ನಾನು? ನನ್ಗೆ ಯಾರು ಸಪೋರ್ಟು ಇಲ್ಲ. ಹಾಂ, ಏನು ಮಾಡಲಿ ನಾನು? ಮನೆ ಬಿಟ್ಟು ಹೊರಗೆ ಹೋಗಕ್ಕೂ ಆಗವಲ್ಲ ನನಗೆ. ಅಯ್ಯೋ ದೇವ್ರೇ, ಏನು ಮಾಡಲಿ ನಾನು? ಹ್ಞೂ ಈಗ ಕುಂದಿರ್ತೀನಿ, ಹುಡುಗ ನೋಡಕ್ಕೆ ಬಂದಾಗ ಕುಂದಿರ್ತೀನಿ. ಹಾಂ, ಇದಕ್ಕೊಂದು ಏನಾರೇ ಪರಿಹಾರ ಹುಡುಕೇ ಹುಡುಕ್ತೀನಿ. ನಾನು ಮಾತ್ರ ಮದುವೆ ಆಗಲ್ಲ ಇವನ್ನ. ಈ ವಿಡಿಯೋನ ನಾನು ನಿನ್ನೆ ಹಾಕ್ಬೇಕಿತ್ತು ರೀ. ನಿನ್ನೆ ನಾವು ಪೂಜೆ ಮುಗಿಸಿದ್ವಿ, ಅದಕ್ಕೆ ನನಗೆ ಇದನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವತ್ತು ಹಾಕಕತ್ತೀನಿ ರೀ ವಿಜಯದಶಮಿದು. ಅತ್ತಿ ಹೂ ಎಲ್ಲ ಪುಣ್ಸೋದಾತ? ಹ್ಞೂ ನೋಡುವ, ಹಿಂಗತಿ ಪುಣ್ಸಿನ ನೋಡು. ನಾ ಪುಣಿಸ್ತೀನಿ ಅಂದ್ರೆ ನನ್ನ ಒಟ್ಟ ಕೈನ ಬಿಡವಳ, ಸುಮ್ ಕುಂದ್ರು ನೀನು ಅಂತ ಬೈಯಾಕತ್ತಾಳೆ ಅಕ್ಕ ಅತ್ತಿ. ಮತ್ತೆ ಇನ್ನೇನು ಇವ ಅಲ್ಲ, ಚೆಂಡು ಹೂ ಪುಣ್ಸಕತ್ತಾಳ, ಅದು ಚೆಂಡು ಹೂವಿನ ವಾಸನೆ ಒಟ್ಟ ಆಗಿ ಬರೋಲ್ದಂತ ವ್ಯಾಕ್ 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 ಮಾಡ್ಕೊಂತ ಕುಂತ್ಲ. ಅದಕ್ಕೆ ಬೇಡವ ತನ್ನ ಕುಂದ್ರು ನೀನು ಅಂತೇಳಿ ಬೇಗ ಕುಂದ್ರಸಿ ನೋಡು. ನಾನೇನು ಕೆಲಸ ಮಾಡಕ್ಕೆ ಬಿಡವಲ್ರಲ್ಲ, ಅಡುಗೆ ಮನ್ಯಾಗ ಒಂದಿಟ್ಟು ಅಡುಗೆ ಮಾಡ್ಬೇಕಂದ್ರ ಅಕ್ಕ ಬ್ಯಾಡ ಹೋಗಂತಂತಾಳ, ನೀನು ಹಂಗ ಅಂತೀಯ ಅತ್ತಿ. ಅಯ್ಯ ನಿನಗೇನು ಬ್ಯಾಡ ಅಂತಿದ್ವೇನ? ನೋಡುವ ಹೊಲಸು ಬಾಯ್ಕೆ ಅದಾವ ನೀನು. ಹ್ಞೂ ನಿನಗದು ಒಗ್ಗರಣೆ ವಾಸನೆ ಆ ಮೂಗಿ ಬಡಿತಂದ್ರ ಆ ವಾಂತಿ ಬಂದಂಗೆ ಆಕ್ಕತಂತಿ, ಅದಕ್ಕೆ ಬ್ಯಾಡ ಅಂತಂದ ಅಕ್ಕ. ಸುಮ್ಮನೆ ತನ್ನ ಕುಂದ್ರಬಾರ್ದವ ನೀನು. ಈಗ ಮುಂಜಾನೆ ಎದ್ದು ವಾಂತಿ ಮಾಡ್ಕೊಂಡು ಒಂದು ಎಳ್ನೀರು ಕುಡಿದು ಕುಂತಾಳ ನೋಡಿ. ಈಗ ಬರೀ ಇಂಥದ ಮಾಡ್ತಾಳ ನೋಡಿ ಅತ್ತಿ. ನೀನ ಒಂದಿಟ್ಟಿಗೆ ಬೇಗ ಹೇಳು, ಏನು ಕೆಲಸ ಮಾಡಬೇಡ ಅಂದ್ರೆ ಕೆಲಸ ಮಾಡ್ತಾ ಅತ್ತಿ. ಈಗ ನಾಲ್ಕು ಮಂದಿ ಮುತ್ತೈದರು ತಯಾರದಾರ. ಇವರು ಯಾರ್ಯಾರು ಹೇಳಂದಿದ್ರು ಇವ್ರನ್ನ ಕರ್ಕೊಂಡು ಹೋಗಿ ಹೇಳಿ ಬಂದೀನಿ. ಈಗ ಇನ್ನೊಬ್ರಿಗೆ ನಮ್ಮ ಈಕಿನ ಕುಂದ್ರಿಸ್ಬಿಡುನು ಮುತ್ತೈತನಕ ಆರ್ತಿನ. ಏ ಬೇಡ ಯವ್ವ, ಹೋಟ್ಲಿದ್ದಾಗ ಹಂಗತಿ ಕುಂದ್ರಿಸ್ಬಾರ್ದು, ಬೇಡ. ಮತ್ತು ನಿಮ್ಮ ಹೆಣ್ಮಗಳನ್ನ ಮುತ್ತೈತನ ಕಿಟಿ ಇಲ್ಲ? ಹ್ಞೂ ಹ್ಞೂ ಆಕಿನ ಕರೆದು ಬಂದಿಲ್ಲ, ಇವ್ರು ಬೇಡ ಅಂತ ಹೇಳಿದ್ರು ನಾ ಸುಮ್ಮ ಬಿಟ್ಬಿಟ್ಟೆ. ಅಯ್ಯ ಹುಚ್ಚಿ ಹೇಳು ಸೆನಕಿದಿ ಮನೆ ಹೆಣ್ಮಗಳು ಆಕಿನ ಹೋಗಿ ಹೇಳಿ ಬಾ, ಐದು ಮಂದಿ ಯಾಕಾರ ಮುತ್ತೈದೆರು. ಆಕಿ ಮನೆಗೆ ಹೋದ್ರೆ ಮರ್ಯಾದಿನ ಕೊಡಂಗಿಲ್ಲ, ಬಾಯಿ ಬಂದಂಗೆ ಮಾತಾಡ್ತಾಳ. ಮತ್ತು ಇನ್ನೇನೈತಿ, ಆಕೇನು ಕರೆದ್ರು ಬರ್ತಾಳ ನಮ್ಮ ಹೆಣ್ಮಗಳು. ನೋಡುವ ಮುತ್ತೈತನಕ ಯಾರೂ ಒಲ್ಲೆ ಅನ್ನಂಗಿಲ್ಲ. ಹ್ಞೂ ನೀ ಹೋಗು, ಹೋಗಿ ನಿನ್ನ ಮಾತು ಕಳ್ಕೊಳಕ್ ಹೋಗ್ಬೇಡ, ಮುತ್ತೈತನಕ ಹೇಳ್ತೀನಿ ಬಾರವಾ ಅಂತೇಳಿ ಕರಿ. ಬರೋದು ಬಿಡೋದು ಆಕಿ ಬಿಟ್ಕೊಟ್ಟಿದ್ದು. ಒಂದ್ ವೇಳೆ ಬರ್ಲಿಕ್ಕಂದ್ರೆ ಹ್ಯಾಂಗೆ ಮಾಡೋದು ಐತಿ, ನಾಲ್ಕು ಮಂದಿ ಕುಂದ್ರಸದ ನಮ್ಮ ಮುತ್ತೈದರಿಗೆ ಬರ್ತಾಳ ನೋಡಕಂತೆ, ನನಗೆ ನಂಬಿಕೆ ಐತವ. ಅವ್ರ ಮನೆಯವರು ತಿಳ್ಕೊಕಿದ್ದಾರ ಅದಾರ ಅಂತ ಹೇಳಿದೆ, ಅವ್ರು ಕಳ್ಸೇ ಕಳಿಸ್ತಾರ, ನೀ ಹೋಗು. ಇದು ನಮ್ಮ ಪೆಡಂಬೂತ್ ಏನಂತ ತನವ ಹಂಗೆ ಕೇಳಾಕೋಕಿ, ನೀ ಬಡ ಬಡ ಹೋಗಿ ಹೋಗ್ಬೇಕು ಅವ್ರ ಮನೆ ನೋಡಿ ಇಲ್ಲ, ಹೋಗ್ಬೇಕು ಹೋಗಿ ಹೇಳಿ ಬರೋಗು. ಹ್ಞೂ ಸರಿ ಆಯ್ತಾ, ಅಷ್ಟ ಮಾಡ್ತೀನಿ. ನಿಮ್ಮ ಮೈಯಿಂದ ಬಂದು ನೋಡು, ಕರ್ಕೊಂಡು ಹೋಗ್ಬಿಡು ಅವನ್ನ. ಮತ್ತು ರಾಧಣ್ಣ ಮುತ್ತೈತನಕ್ಕೆ ಕರಿಬೇಕಂತ ಮಾಡೀವಿ, ಅತ್ತಿನೂ ಕರ್ಕೊಂಬರ್ರಿ, ಮನೆ ಹೆಣ್ಮಗಳನ್ನ ಬಿಟ್ಟು ಬೇರೆದವ್ರನ್ನ ಮುತ್ತೈತನಕ್ಕೆ ಇಡತ್ತೀರಣ ಅನ್ನಕತ್ತಾರ್ರಿ. ಅದಕ್ಕೆ
ಏ ಆಕಿ ಭಾಳ ಮಂಡದಾಳ ಬಿಡ್ರಿ, ಆಕೇನು ಬರ್ತಾಳ ವೈನಿ? ಹಾಂ, ಬರಂಗಿಲ್ಲ ಬಿಡ್ರಿ ಆಕಿ, ಬೇರೆ ಯಾರನ್ನಾರ ಹೇಳ್ಬಿಡ್ರಿ.
ನೋಡ್ತಮ್ಮ, ತಾಯಿ ಸತ್ತ ಮಗಳು. ಹ್ಞೂ ನೀವು ಕರೆದ್ರೆ ಆಕಿ ತವ್ರ ಮನೆ ಬರ್ತಾಳ. ಹಾಂ, ಮತ್ತು ನೀವು ಕರಿಲಿಕ್ಕಂದ್ರೆ ಹೆಂಗೆ? ಹಾಂ, ಆಕಿ ಬರೋದು ಬರೋದು ಆಕಿ ಧರ್ಮ, ಕರಿಯೋದು ನಿಮ್ಮ ಧರ್ಮ ಐತಿ, ಬರೋದು ಬಿಡೋದು ಆಕಿ ಧರ್ಮ.
ಹ್ಞೂ ನಡ್ರಿ ವೈನಿ, ಹಂಗಾರ ಕರೆದು ಬಿಡು.
ತಿರುಪತಿ, ಯಪ್ಪ ತಿರುಪತಿ. ಹ್ಞೂ ಈ ವಾಯ್ಸ್ ಎಲ್ಲೇ ಕೇಳ್ದಂಗೈತಲ್ಲ, ಯಾರು ಒಳಗಡೆ ಬರ್ರಿ.
ನೀನಾ? ನೀ ಎದಕ್ಕೆ ಬಂದಿಬಿ? ನಮ್ಮ ಮನೆ ಹಾಳು ಮಾಡಕಂತ ಮತ್ತೆ ಬಂದಿನ?
ಇಲ್ಲ ಯಪ್ಪ, ಹಾಂ ನನಗೆ ತಲೆ ಕೆಟ್ಟಿತ್ತಲ್ಲ, ಹುಚ್ಚಾಸ್ಪತ್ರೆ ಹಾಕಿದ್ರಲ್ಲ, ಎಲ್ಲ ತಲೆ ಸುದ್ದಾಗೈತಿ. ಹ್ಞೂ ಇನ್ನು ಅಂಥದ್ದು ಏನೇನು ಇಲ್ಲಪ್ಪ, ನಾ ಅಂಥದ್ದು ಏನು ಮಾಡಂಗಿಲ್ಲ. ಅಯ್ಯಯ್ಯಪ್ಪ, ನಿಮ್ಮನ್ನು ಬಿಟ್ರೆ ನನಗೆ ಯಾರದಾರ ಸಿರ್ಪತಿ? ನೀವು ನನ್ನ ಒಗದಂಸ ಮಾಡಿದ್ರ ನನಗೆ ಯಾರದಾರಪ್ಪ ಹೇಳಿ ನೋಡುನು. ಹ್ಞೂ ಮತ್ತೊಂದು ಹೊಸ ನಾಟಕ ಹಾಕೊಂಬಂದ್ಲಿಕ್ಕಿ. ಈಕಿ ಯಾರು ಎತ್ತಿ? ನೀ ನಮ್ಮ ಲಗ್ನದಾಗ ನೋಡಿಲ್ಲನ? ಏ ಈಕಿ ನಮ್ಮ ಮನೆಯವ್ರ ಸ್ವಾದರತ್ತೆ ಅಲ್ಲನ? ಹ್ಞೂ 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 ಆಕೆ ನೋಡ್ರಪ್ಪ, ನಾನು ಮಾಡಿದ ತಪ್ಪಾಗೈತಿ, ಅದು ನನ್ನ ತಲೆನೂ ಸುದ್ದಿದ್ದಿದ್ದಿಲ್ಲ, ಹಂಗತಿ ಏನೋ ಒಂದು ಆಗ್ಬಿಡ್ತು. ಹ್ಞೂ ಆರ್ತಿ ಬಾರ್ತಿ ನನ್ಗೆ ಕ್ಷಮಿಸ್ರಿವ. ಹ್ಞೂ ಮತ್ತು ನನಗರ ಯಾರದಾರವ ನಿಮ್ಮನ್ನು ಬಿಟ್ಟು ಯಾರು ದಿಕ್ಕದಾರ ಹೇಳು.
ಆತು, ಇದೊಂದ್ಸತಿ ಸುಮ್ಮನೆ ಇರ್ತಾನೆ. ಹ್ಞೂ, ತಲೆ ಎಲ್ಲ ಸುದ್ದಿ ಮಾಡ್ಸ್ಕೊಂಡ್ ಬಂದಿಯಲ್ಲ, ಹಾಂ, ಹರೇ ರಾಮ ಹರೇ ಕೃಷ್ಣ ಅಂತೇಳಿ ತಣ್ಣಗೆ ಒಂದು ರೊಟ್ಟಿ ತಿಂದು, ಹಾಂ, ದೇವ್ರ ಜಪ ಮಾಡ್ಕೊಂಡು ತನ್ನ ಕುಂದ್ರಬೇಕು. ಆದಾತು ಈದಾತು ಅಂತೇಳಿ ಏನಾರ ಕಿತಿಬಿ ಎಬ್ಸಿದಿ ಮತ್ತೆ ಪರ್ಕಾಗತ್ತೆ ನೋಡು.
ಇಲ್ಲಯಪ್ಪ, ನಾ ಏನ ಹಂಗೆ ಮಾಡಂಗಿಲ್ಲ, ನಾ ಯಾಕೆ ಮಾಡಲಿ? ಹಾಂ, ತಣ್ಣಗೆ ಒಂದು ರೊಟ್ಟಿ ತಿಂದು ನಿಮ್ಮ ಕೂಡ ಜತ್ತಾಗಿರ್ತೀನಪ್ಪ. ನನಗೇನು ಮಕ್ಕಳ ಮರಿನ ನನಗೆ ಯಾರದಾರ ಹೇಳು ನೋಡುನು, ನಿಮ್ಮನ್ನು ಬಿಟ್ಟು ಯಾರದಾರಪ್ಪ ನನಗೆ? ಕಣ್ಣೀರು ಹಾಕಕ್ಕೆ ಹೋಗ್ಬೇಡ್ರಿ ಇವತ್ತು. ಹಾಂ, ಪೂಜೆ ಐತಿ ಮನ್ಯಾಗ, ಅದು ಶೋಭೆ ತರಂಗಿಲ್ಲ, ಹೆಣ್ಮಕ್ಳು ಹಂಗೆ ಕಣ್ಣೀರು ಹಾಕಬಾರ್ದು. ದಿನ ಏನೋ ಒಂದು ಆಗೈತೆ, ಏನು ತಲೆ ಕೆಟ್ಟ ಮಾಡಿರೋ, ಏನು ತಿಳಿದು ಮಾಡಿರೋ ತಿಳಿಲಾರ್ದ ಮಾಡಿರೋ ಅದು ಭಗವಂತಗ ಗೊತ್ತು. ಹಾಂ, ಮನ್ಯಾಗ ಹಿರಿಯರಿಲ್ಲ, ಹಿರಿಯರ್ ಚಬ್ ಇಟ್ಕೊಂಡು ಹಾಂ ಅಳಿಯಾಗಳನ್ನ ಹಾಂ ಇವರು ನನ್ನ ಮಕ್ಳು ಅಂತೇಳಿ ಇವ್ರನ್ನ ಕಾಲಾಗ ಹಾಕೊಂಡು ಅವ್ರಿಗೇಟ್ ಇವ್ರಿಗೇಟ್ ಹೇಳಿ ತಿಳಿಸಿ ಹೇಳ್ಕೊಂತ ಬಾಳೆ ಮಾಡಕ್ಕೆ ಕಲೀರಿ. ಹಾಂ, ಅದು ಬಿಟ್ಟು ಹಾಂ ಜಗಳ ಹಚ್ಚಿಡುದು ಅದು ಏನು ಸಾಧನೆ ಮಾಡ್ತೀರಿ? ಇಂಥದೆಲ್ಲ ಮಾಡಿ ತಣ್ಣಗ ಹರೇ ಶಿವ ಹರೇ ರಾಮ ಹರೇ ಕೃಷ್ಣ ಅಂತೇಳಿ ಇರ್ಬೇಕವ ವಯಸ್ಸಾಗಿಂದ. ನನಗೂ ನನ್ನ ತಪ್ಪಿನವರು ಆಗೈತ್ರಿ, ಇನ್ನು ಹಂಗೆ ಇರ್ತೀನಿ ನಾನು. ನನಗೆ ಯಾಕ ಡೌಟ. ಹ್ಞೂ ಈಕೆ ಅಷ್ಟು ಸುಲಭವಾಗಿ ಬದಲಾಗ್ಯಾಕೆ ಅಲ್ಲ ಈಕಿ. ಈಕಿ ಏನೋ ಒಂದು ದುರುದ್ದೇಶ ಇಟ್ಕೊಂಡು ನಮ್ಮ ಮನೆಗೆ ಕಾಲಿಡಕತ್ತಾಳ ಈಕಿ. ಯವ್ವ ಭಾರತಿ, ಲಗುನ ಹೋಗು, ಹೊತ್ತಾಗತ್ತ. ಮತ್ತೆ ಇನ್ನು ಪೂಜೆ ಯಾವಾಗ ಮುಗಿಸ್ತಿ? ಹ್ಞೂ ಲಘು ಹೋಗು, ಕರ್ಕೊಂಬ ಅವ್ರನ್ನ, ನಿಂತು ಕರ್ಕೊಂಬ ಯವ್ವ. ಹ್ಞೂ ಅತ್ತಿ. ಇದ್ರದ್ದು ಮುಂದಿನ ಭಾಗ ಅಂದ್ರೆ ಪೂಜೆದ ಎಲ್ಲ ನಾವು ಯಾವ ಥರ ಮಾಡಿದ್ವಿ, ಯಾವ ಥರ ಮುಗಿಸಿದ್ವಿ ಅಂತೇಳಿ ಇದ್ರದ್ದು ನೆಕ್ಸ್ಟ್ ಪಾರ್ಟ್ನ್ಯಾಗ ನಾನು ಹಾಕೇನ್ರಿ.